Hi everyone, welcome back to my YouTube channel. ನಾನಿವತ್ತು ನಿಮಗೆ ಒಂದು ಸಿಂಪಲ್ ಹೋಮ್ ರೆಮಿಡಿ, ನಿಮ್ಮ ಕಾಂಪ್ಲೆಕ್ಷನ್ನ ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು ಮತ್ತು ಟ್ಯಾನ್ನ ಹೇಗೆ ರಿಮೂವ್ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದನ್ನು ಕೂಡ ಒಂದು ರೂಪಾಯಿ ಖರ್ಚಿಲ್ದಂಗೆ. ಇದಕ್ಕೆ ನಾವು ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಒಂದು ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ಟೂ ಅವರ್ಸ್ ಮುಂಚೆನೇ ನೀವು ನೀಟಾಗಿ ನೀರಲ್ಲಿ ವಾಶ್ ಮಾಡಿ ಎರಡು ಸತಿ, ಅದಾದಮೇಲೆ ನೆನೆಸಿ ಇಟ್ಬಿಡಬೇಕು. ಅದನ್ನು ಒಂದು ಜಾರ್ಗೆ ಹಾಕ್ಕೊಂಡು ನಿಮಗೆ ವಾಟರ್ ಹೇಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ವಾಟರ್ನ ಆ್ಯಡ್ ಮಾಡಿಕೊಂಡು ಅದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇದನ್ನು ಗ್ರೈಂಡ್ ಮಾಡ್ಕೊಂಡು ಆದಮೇಲೆ ನೀವು ಒಂದು ಸ್ಟ್ರೈನರ್ ಹೆಲ್ಪಿಂದ ನೀವು ಅದನ್ನು ಸ್ಟ್ರೈನ್ ಮಾಡ್ಕೋಬೋದು. ಅಕ್ಕಿ ಕೂಡ ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ನೀವು ಆಲ್ಮೋಸ್ಟ್ ನೋಡಿರ್ಬೋದು, Korean secrets, Korean glass skin ಈ ಥರ ಎಲ್ಲ ಹೇಳ್ತಾರಲ್ವ, ಅವರೆಲ್ಲ ಆಲ್ಮೋಸ್ಟು ರೈಸ್ ವಾಟ್ರ್ ಇರ್ಬೋದು, ರೈಸಲ್ಲಿ ಮಾಡಿರೋಂಥ ಪ್ರಾಡಕ್ಟ್ಸ್ನೇ ತುಂಬ ಯೂಸ್ ಮಾಡ್ತಾರೆ. ಆ್ಯಂಡ್ ನನಗೂ ಕೂಡ ಇದೊಬ್ಬರು ಹೇಳ್ಕೊಟ್ಟಿದ್ದು. ಆ್ಯಂಡ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂದರೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬೇಕಾಗತ್ತೆ. ಇವಾಗ ನೋಡಿ, ನಾನು ಸ್ಟ್ರೈನ್ ಮಾಡ್ಕೊಂಡಿರೋದನ್ನ ಇದನ್ನು ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ನಮ್ಮ ಮನೇಲೇ ಸಿಗುವಂಥ ಆಲೂಗೆಡ್ಡೆ, ಆಲೂಗೆಡ್ಡೆನೂ ಕೂಡ ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ನಿಮಗೆ ಡಾರ್ಕ್ ಅಂಡರ್ ಐಸ್ ಇರಲಿ, ಏನಾದ್ರು ಪಿಗ್ಮೆಂಟೇಷನ್ಸ್ ಇರಲಿ, ಪಿಂಪಲ್ ಮಾರ್ಕ್ಸ್ ಇರಲಿ, ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ನನಗೂ ಕೂಡ ತುಂಬ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಪಿಂಪಲ್ ಮಾರ್ಕ್ಸ್ ಆಗಿತ್ತು. ಇದನ್ನು ಯೂಸ್ ಮಾಡ್ತಿರೋದ್ರಿಂದ ಪಿಂಪಲ್ ಮಾರ್ಕ್ಸ್ ಕೂಡ ನನಗೆ ಆಲ್ಮೋಸ್ಟ್ ಕಡಿಮೆ ಆಗಿದೆ. ನಿಮಗೆ ತಕ್ಷಣ ಕಡಿಮೆ ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ಇದನ್ನು ನೀವು ಕಂಟಿನ್ಯೂಸ್ ಆಗಿ ನೀವು ಹೇಗೆ ಯೂಸ್ ಮಾಡ್ತೀರಾ ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಇದು ನನ್ನ ಸ್ಕಿನ್ನಿಗಿರ್ಬೋದು, ಮತ್ತು ನನ್ನ ಫ್ಯಾಮಿಲಿಲೂ ಕೂಡ ನಿಮಗೆ ಯಾವುದೇ ಥರ ಮಕ್ಕಳಿಂದ, ಚಿಕ್ಕ ಮಕ್ಕಳಿಂದ, ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಯಾವುದೇ ಏಜ್ ಅವ್ರ ತನಕ ನೀವು ಯೂಸ್ ಮಾಡ್ಬೋದು ಇದನ್ನು. ಇವಾಗ ನೋಡಿ, ನಾನು ಒಂದು ದಪ್ಪಗಿರೋ ಆಲೂಗೆಡ್ಡೆನ ತಗೊಂಡು ಅದನ್ನು ಚೆನ್ನಾಗಿ ತುರಿದ್ಬಿಟ್ಟು ಇವಾಗ ಅದರದ್ದು ರಸನ ತೆಗೆದಿಟ್ಕೋತಾ ಇದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಹಾಗೆ ಬಿಡಬೇಕು. ಅದು ಹಾಗೆ ಇರಲಿ. ಅದು ಅಷ್ಟೊತ್ತಿಗೆ ಇನ್ನೊಂದು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಕಾರ್ನ್ಫ್ಲೋರ್ ಕೂಡ ಮನೆಯಲ್ಲೇ ಇರುತ್ತೆ. ಕಾರ್ನ್ಫ್ಲೋರ್ ಒಂದು ಸ್ಪೂನ್ ಕಾರ್ನ್ಫ್ಲೋರ್ಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ಒಂಚೂರು ಕೂಡ ಲಮ್ಸ್ ಇರಬಾರ್ದು, ಅಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇದು ಇಷ್ಟೇ ಬೇಕಾಗಿರೋದು. ಇದಾದಮೇಲೆ ನೀವು ಒಂದು ನಾನ್ ಸ್ಟಿಕ್ ಪ್ಯಾನಿಗೆ, ಸ್ಟೀಲ್ ಪ್ಯಾನ್ ಇಟ್ಕೋಬೇಡಿ, ಯಾಕೆ ಅಂದರೆ ತಳ ಹಿಡಿದು ಬಿಡುತ್ತೆ, ಮಾಡೋಕ್ಕಾಗಲ್ಲ. ಇವಾಗ ನಾನು ಒಂದು ನಾನ್ ಸ್ಟಿಕ್ ಪ್ಯಾನಿಗೆ ಇದನ್ನು ನಾನು ಏನು ಹಾಕ್ಕೊಂಡಿದ್ದೀನಿ, ಅಕ್ಕಿದು ರುಬ್ಬಿರೋ ಅಂಥದ್ದು ಸ್ಟ್ರೈನ್ ಮಾಡಿ ಇಟ್ಕೊಂಡಿರೋ ಅಂಥದ್ದನ್ನ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ನೋಡಿ, ಇದು ಯಾವ ಥರ ಕ್ರೀಮ್ ಕ್ರೀಮ್ ಥರ ಆಗಿದೆ. ಈ ಥರ ಆದಮೇಲೆ ಇದು ಸಿಮ್ಮಲ್ಲೇ ಇಟ್ಕೊಂಡು ಮಾಡಬೇಕು. ಜಾಸ್ತಿ ಉರಿಯಲ್ಲಿ ಇಟ್ಕೊಂಡ್ರೆ ಸಿಯುತ್ತೆ ಮತ್ತು ಕೆಳಗಡೆ ಎಲ್ಲನೂ ಕೂಡ ಗಟ್ಟಿ ಗಟ್ಟಿ ಆಗೋಗ್ಬಿಡುತ್ತೆ, ನೀಟಾಗಿ ಬರೋದಿಲ್ಲ. ನೋಡಿ, ಇದಾದಮೇಲೆ ಇಲ್ಲಿ ನಾನು ಒಂದು ಕಾಲು ಕಪ್ ಆಗುವಷ್ಟು ಹಸಿ ಹಾಲು, ಅಂದರೆ ಹಸಿ ಅಂದರೆ ನಾನು ಕಾಯಿಸಿ ಆರಿಸಿರುವಂಥ ಹಾಲನ್ನ ತಗೋತಾ ಇದ್ದೀನಿ. ಹಸಿ ಹಾಲು ಕೂಡ ಬೇಕಾದರೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಎರಡೂ ಕೂಡ ರೈಸ್ ವಾಟರು ಮತ್ತು ಇದು ಎರಡು ನೀಟಾಗಿ ಮಿಕ್ಸ್ ಆದಮೇಲೆ ನಾವು ಏನು ಕಾರ್ನ್ಫ್ಲೋರ್ನ ನಾವು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಹಾಕ್ಕೋಬೇಕಾಗತ್ತೆ. ಇದಕ್ಕೆ ನಾವು ಕಾರ್ನ್ಫ್ಲೋರ್ ಹಾಕಿದ ಕೂಡಲೇ ಅದು ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಇವಾಗ ಕಾರ್ನ್ಫ್ಲೋರ್ನ ಕೂಡ ಆ್ಯಡ್ ಮಾಡ್ಕೋತೀನಿ, ಕಾರ್ನ್ಫ್ಲೋರ್ ವಾಟರ್ನ. ಇದನ್ನು ನೀವು ಕನ್ಸಿಸ್ಟೆನ್ಸಿಗೆ ತಕ್ಕಂಗೆ ಹಾಕ್ಕೋಬೋದು, ಬೇಕಾದ್ರೆ ಇನ್ನೂ ಸ್ವಲ್ಪ ಕಡಿಮೆನೂ ಕೂಡ ಹಾಕ್ಕೋಬೋದು, ಜಾಸ್ತಿ ಗಟ್ಟಿ ಆಗುತ್ತೆ ಅಂತ ಹೇಳಿದರೆ. ಇವಾಗ ನೋಡಿ, ಕಾರ್ನ್ಫ್ಲೋರ್ ಹಾಕಿದ ತಕ್ಷಣ ಎಷ್ಟು ಗಟ್ಟಿ ಆಗ್ತಾಯಿದೆ ಅಂತ ಹೇಳಿ ಅದನ್ನು ಸ್ವಲ್ಪ ನೀಟಾಗಿ ಲಮ್ಸ್ ಇಲ್ದಂಗೆ, ಅಂದರೆ ಏನೇ ಗಂಟುಗಳಿಲ್ದಂಗೆ ಸ್ವಲ್ಪ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ಒಂದು ಕ್ರೀಮ್ ಕನ್ಸಿಸ್ಟೆನ್ಸಿ ಬರುತ್ತೆ. ಇವಾಗ ಹತ್ತು ನಿಮಿಷ ಬಿಟ್ಟಿದ್ದೆ ಆಲೂಗಡ್ಡೆ ನೋಡಿ, ಕೆಳಗಡೆ ವೈಟ್ ಏನಿದೆ ಅದನ್ನು ಮಾತ್ರ ತೊಗೋಬೇಕು. ಮೇಲ್ಗಡೆ ರಸ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡು ನಾನು ವೈಟ್ ಏನಿದೆ ಅದನ್ನು ಮಾತ್ರ ತೊಗೋಬೇಕಾಗತ್ತೆ. ಅದು ಸ್ಟಾರ್ಚ್ ರಿಲೀಸ್ ಆಗಿರುತ್ತೆ, ಅದರಲ್ಲೇ ನಮಗೆ ತುಂಬ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಇರೋದು. ನೀವು ಜಸ್ಟ್ ಪೊಟ್ಯಾಟೊನ ಇದನ್ನೇ ಜಸ್ಟ್ ನೀವು ಹ ಮುಖಕ್ಕೆ ಹಚ್ಚಿದರೂ ಸಾಕು, ತುಂಬ ಚೆನ್ನಾಗಿರುತ್ತೆ. ಶೈನಿಂಗಾಗಿ ನಿಮಗೆ ಏನೇ ಮಾರ್ಕ್ಸ್ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಇದನ್ನು ನೀವು ಆಲ್ಮೋಸ್ಟ್ ಫ್ರಿಜ್ಜಲ್ಲಿ ಒಂದು seven to ten days store ಮಾಡಿಟ್ಕೋಬೋದು. ಹೊರಗಡೆ ಆದರೆ ನೀವು ಒಂದು ಟೂ ಡೇಸ್ ಸ್ಟೋರ್ ಮಾಡಿಟ್ಕೋಬೋದು. ಇದಕ್ಕೆ ನಾನು ಗಟ್ಟಿ ಮೊಸರನ್ನ ಹಾಕ್ಕೋತಿದ್ದೀನಿ. ಇದು ನಾವು ಪ್ಯಾಕೆಟ್ ಮೊಸರು ಆದ್ರೂ ಕೂಡ ಅದರಲ್ಲಿ ವಾಟರ್ ಅಂಶ ಇರುತ್ತೆ, ಹಾಗಾಗಿ ಒಂದು ಹತ್ತು ನಿಮಿಷ ಸ್ಟ್ರೈನ್ ಮಾಡೋದಕ್ಕೆ ಇಟ್ಟಿದ್ದೆ. ಅದನ್ನು ನಿಮಗೆ ಗಟ್ಟಿ ಮೊಸರಿತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ಸ್ಪೂನಷ್ಟು ಗಟ್ಟಿ ಮೊಸರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ಒಂದು ಮನೆಯಲ್ಲಿ ಹೋಮ್ ರೆಮಿಡಿ ಏನು ಮಾಡಿದ್ದೀವಿ ಅದು ರೆಡಿಯಾಗಿರುತ್ತೆ. ನೋಡಿ, ಇವಾಗ ನಾನು ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಿದ್ದೀನಿ. ಆ್ಯಂಡ್ ನಾನು ಕೂಡ ಹಚ್ಚಿ ತೋರಿಸ್ತೇನೆ ನಿಮಗೆ ಯಾವ ಥರ ಅಂತ ಹೇಳಿ. ನಾನು ಫಸ್ಟ್ ಇವಾಗ ಒಂದೇ ಒಂದು ಕೈಗೆ ಹಚ್ಚಿ ತೋರಿಸ್ತೀನಿ. ನೋಡಿ, ಇದು ಸ್ವಲ್ಪ ಗಟ್ಟಿ ಗಟ್ಟಿ ಥರ ಇರುತ್ತೆ. ಅಂದರೆ ನಿಮಗೆ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿ ಥರನೇ ಇರುತ್ತೆ. ಇದನ್ನು ನೀಟಾಗಿ ಹಚ್ಚಿ ನಿಮಗೆ ಫೇಸಿಗಿರ್ಬೋದು, ಇಲ್ಲ ಫುಲ್ ಬಾಡಿಗೂ ಕೂಡ ಹಚ್ಬೋದು. ಹಚ್ಚಿ ಬಿಡಬೇಕಾಗತ್ತೆ. ಬಿಟ್ಟು ಮತ್ತು ನೀವು ಫೇಸಿಗಾಗಿದೆಯಾ ಇಲ್ಲ ಅಂತಂದರೆ ಹ್ಯಾಂಡ್ಸಿಗೆ, ಲೆಗ್ಸಿಗೆ, ನೆಕ್ಕಿಗೆ, ಆಲ್ಮೋಸ್ಟ್ ಫುಲ್ ಬಾಡಿಗೆ ಕೂಡ ನೀವು ಹಾಕ್ಬೋದು. ಇದನ್ನು ವಾಶ್ ಮಾಡಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ, ನೀಟಾಗಿ ನಾವು ವಾಶ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನಾನೊಂದು ತಿಕ್ ಲೇಯರ್ನ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದನ್ನು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಆಗಿರುತ್ತೆ ಅಂತ ಹೇಳಿ. ಇವಾಗ ನೋಡಿ, ಟ್ವೆಂಟಿ ಮಿನಿಟ್ಸ್ ಆಗಿದೆ. ಅದನ್ನು ನಾನಿವಾಗ ಹ್ಯಾಂಡ್ ವಾಶ್ ಮಾಡ್ಕೋತಾ ಇದ್ದೀನಿ. ಇದು ಹ್ಯಾಂಡ್ ವಾಶ್ ಆದಮೇಲೆ ಇದು ಸ್ವಲ್ಪ ನೀವು ಹಚ್ಚಿದಾಗ ಸ್ವಲ್ಪ ನೀಟಾಗಿ ಉಜ್ಜಬೇಕಾಗುತ್ತೆ. ಮೇಲುಗಡೆ ಇರೋದಕ್ಕೆ ಹಚ್ಚಿಲ್ಲ, ನಾನು ಕೆಳಗಡೆ ಇರೋದಕ್ಕೆ ಹಚ್ಚಿರೋದು. ನೋಡಿ, ಇನ್ಸ್ಟ್ಯಾಂಟಾಗಿ ತುಂಬ ಅಲ್ಲ, ಲೈಟಾಗಿ ಆಗಿದೆ. ಇದೇ ಥರ ನಿಮ್ಮ ಡೈಲಿ ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಾಗಿರುತ್ತೆ. Thank you for watching.